Bigg Boss Kannada season ಹನ್ನೆರಡರ ಹತ್ತನೇ ವಾರದ ಅಂತ್ಯದಲ್ಲಿ ಒಂದು ಹೊಸ ಆಕ್ಟಿವಿಟಿಯನ್ನ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಎಲ್ಲರನ್ನು ಕೂಡ ಆಕ್ಟಿವಿಟಿ ಏರಿಯಾಗೆ ಕರೆದು ಅಲ್ಲಿ ಒಂದು ಕೆಲಸವನ್ನ ಇವರು ಮಾಡಬೇಕಾಗಿರುತ್ತೆ ಅಥವಾ ಒಂದು ಆಕ್ಟಿವಿಟಿನ ಮಾಡಬೇಕಾಗಿರುತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಬಿಗ್ ಬಾಸ್ ಮನೆಯಲ್ಲಿ ಸರಿಯಾದ ನಿರ್ಧಾರವನ್ನ ತಗೊಳ್ಳೋದಕ್ಕೆ ಯೋಗ್ಯತೆ ಇಲ್ಲದಂತಹ ಸ್ಪರ್ಧೆಯ ಹಣೆಗೆ ಡೌನ್ ಅಂದ್ರೆ ಡಿಸ್ಲೈಕ್ ಅನ್ನುವಂತಹ ಬಟನ್ ಅನ್ನ ಅಂಟಿಸಬೇಕಾಗಿರತ್ತೆ. ಮೋಸ್ಟ್ಲಿ ಇದರಲ್ಲೇನೆ ಯಾರು ಸರಿಯಾದ ನಿರ್ಧಾರವನ್ನು ತಗೊಳ್ಳೋದಕ್ಕೆ ಯೋಗ್ಯತೆ ಇದೆ ಅಂತ ಅನ್ಸುತ್ತೋ ಅವರಿಗೆ ರೈಟ್ ಮಾರ್ಕ್ ಕೂಡ ಕೊಡುವಂತಹ ಸಾಧ್ಯತೆ ಇರಬಹುದೇನೋ, ಬಟ್ ಅದನ್ನ ತೋರಿಸಿಲ್ಲ. ಹಾಗೆಯೇ ಇದು ಆಕ್ಟಿವಿಟಿ ಏನಿದೆ ಉತ್ತಮ ಮತ್ತು ಕಳಪೆಗೆ ಪರಿಣಾಮ ಬೀರುತ್ತಾ ಅದರ ಬಗ್ಗೆ ಕೂಡ ಮಾಹಿತಿನ ಅವರು ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ. ಮೋಸ್ಟ್ಲಿ ಇದು ಸಪ್ರೇಟ್ ಆಗಿರೋ ಆಕ್ಟಿವಿಟಿನೇ ಇರಬಹುದೇನೋ ಅಥವಾ ಉತ್ತಮ ಕಳಪೆಯ ಒಂದು ಪಾರ್ಟ್ ಕೂಡ ಆಗಿರಬಹುದು. ಒಟ್ಟಾರೆಯಾಗಿ ಈ ರೀತಿಯಾಗಿ ಒಂದು ಆಕ್ಟಿವಿಟಿ ಅಂತೂ ಆಗುತ್ತೆ. ಈ ಆಕ್ಟಿವಿಟಿ ಬಗ್ಗೆನೇ ಕೆಲವೊಂದಿಷ್ಟು ವಿಷಯಗಳನ್ನ ಗಮನಿಸಿದಾಗ ನನ್ನ ಅನಿಸಿಕೆ ಏನು ಅನ್ನೋದನ್ನ ತುಂಬಾನೇ ಶಾರ್ಟ್ ಆಗಿ ಹೇಳ್ತೀನಿ. ಸೊ ಹೀಗಾಗಿ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ ಮತ್ತು ಚಾನಲ್ ಅನ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ರಕ್ಷಿತಾ ಅವರ ಹೆಸರನ್ನ ತುಂಬಾ ಜನ ತಗೊಂಡಿದ್ದಾರೆ. ಎಸ್ಪೆಷಲಿ ಈ ವಾರವನ್ನ ನೋಡಿದಾಗ ಇಲ್ಲಿ ರಕ್ಷಿತಾ ಅವರು ಕೆಲವೊಂದಿಷ್ಟು ತಪ್ಪುಗಳನ್ನ ಮಾಡ್ಕೊಂಡ್ರು ಅಂತ ಅನ್ನಿಸ್ತಾ ಇದೆ. ಹಾಗೇನೆ ಅದು ನಿಜ ಕೂಡ ಹೌದು. ಮೇನ್ ಆಗಿ ಅವರು ನಾಮಿನೇಷನ್ ವಿಷಯದಲ್ಲಿ ಫ್ಲಾಪ್ ಆಗಿದ್ರು. ಹಾಗೇನೆ ಅವ್ರು ಕೊಟ್ಟಂತಹ ರೀಸನ್ ನಿಜಕ್ಕೂ ಸರಿ ಇರಲಿಲ್ಲ. ಸೊ ಇದನ್ನೇ ಸ್ಪಂದನ ಸೋಮಣ್ಣ ಅವರು ಕೂಡ ಹೇಳಿದ್ದು. ಸೊ ಡಿಸಿಷನ್ ತಗೊಳ್ಳುವಾಗ ಅದರಲ್ಲೂ ಕೂಡ ನಾಮಿನೇಷನ್ ಅಲ್ಲಿ ಅವರು ಒಳ್ಳೆಯ ರೀಸನ್ಗಳನ್ನ ಕೊಡಬೇಕು. ಬಟ್ ರೀಸನ್ ಕೊಟ್ಟಿದ್ದೇನಿತ್ತು ಅದೆಲ್ಲದಕ್ಕೂ ಕೂಡ ಅರ್ಥನೇ ಇಲ್ಲ ಅಂತ ಅನ್ನಿಸ್ತಾ ಇತ್ತು ಅನ್ನೋದನ್ನ ಸ್ಪಂದನ ಸೋಮಣ್ಣ ಅವರು ಹೇಳ್ತಾರೆ. ಈ ರೀಸನ್ ವ್ಯಾಲಿಡ್ ಆಗಿತ್ತು, ಇದನ್ನ ನಾನು ಕೂಡ ಒಪ್ಕೊಳ್ತೀನಿ. ನೆಕ್ಸ್ಟ್ ಅಭಿಷೇಕ್ ಅವ್ರು ಬರ್ತಾರೆ. ಅವ್ರು ಹೇಳಿದೇನಪ್ಪ ಅಂತ ಹೇಳಿದ್ರೆ, ಬೇರೆ ವಿಷಯಗಳನ್ನ ಹೇಳಿ ಪ್ರೋಮೋದಲ್ಲಿ ತೋರಿಸಿರೋದನ್ನ ನಾನು ಹೇಳ್ತಾ ಇರೋದು. ಇವರು ಪ್ಯಾನಿಕ್ ಆಗಿ ಆವಾಗ ಒಂದು ಆ ಪ್ಯಾನಿಕ್ ಆದಂತಹ ಸಿಚುವೇಶನ್ ಅಲ್ಲಿ ಏನೋ ಒಂದು ಡಿಸಿಷನ್ ಅನ್ನ ತಗೊಳ್ಳೋದು, ನಿರ್ಧಾರಗಳನ್ನ ಮಾಡೋದು ಡಿಸಿಷನ್ ಅಲ್ಲ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಇಲ್ಲಿ ಅಭಿಷೇಕ್ ಅವರು ಕೂಡ ಏನು ಅಂತಹ ಒಂದು ಒಳ್ಳೆಯ ನಿರ್ಧಾರಗಳನ್ನ ತೆಗೆದುಕೊಂಡಿಲ್ಲ. ಸೊ ಹೀಗಾಗಿ ಅದ್ರ ಬಗ್ಗೆ ಹೇಳೋಕ್ಕಿಂತ ಈ ವಾರದಲ್ಲಿ ಏನು ಎಡವಿದ್ರು ಅದ್ರ ಬಗ್ಗೆ ಹೇಳಬಹುದಾಗಿತ್ತೇನೋ ಅಂತ ನನ್ನ ಅನಿಸಿಕೆ. ಇನ್ನು ಕಾವ್ಯ ಅವ್ರು ಬರ್ತಾರೆ. ಅವ್ರು ಹೇಳಿದ್ದು ಚಿಕ್ಕ ಹುಡುಗಿ ಇನ್ನು ಡಿಸಿಷನ್ ತಗೊಳ್ಳೋದಕ್ಕೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಅಂದ್ಕೊಳ್ಬೇಕೋ ಅಥವಾ ಸ್ಮಾರ್ಟು ಅಂತ ಅಂದ್ಕೊಳ್ಬೇಕೋ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಈ ಅನ್ಕೋಬೇಕೋ ಅಂತ ಹೇಳೋದ್ರ ಬದಲಾಗಿ ಡೈರೆಕ್ಟ್ ಆಗಿನೇ ಹೇಳ್ಬಹುದು ಅವ್ರಿಗೇನು ಒಪಿನಿಯನ್ ಇದೆ ಅದು. ಯಾಕಂತಂದ್ರೆ ಈ ಹಿಂದೆ ಕೂಡ ಕಾವ್ಯ ಅವರನ್ನೇ ಹೇಳಿದ್ದಾರೆ, ನೀ ಏನ್ ಚಿಕ್ಕ ಹುಡುಗೇನಲ್ಲ, ಇಪ್ಪತ್ತೈದು ವರ್ಷ ಆಗಿದೆ ಅನ್ನೋದ್ರ ಬಗ್ಗೆನೇ ಮಾತಾಡಿದ್ದಾರೆ. ಸೊ ಹೀಗಾಗಿ ಇವಾಗ ಮತ್ತೆ ಆ ಚಿಕ್ಕ ಹುಡುಗಿ ಅನ್ನುವಂತಹ ಪದವನ್ನ ಬಳಕೆ ಮಾಡೋ ಅವಶ್ಯಕತೆನೇ ಇಲ್ಲ. ಆಲ್ರೆಡಿ ನಿನಗೆ ಇಪ್ಪತ್ತೈದು ವರ್ಷ ಆಗಿದೆ, ಸೊ ಈಗಲಾದ್ರೂ ಒಳ್ಳೆ ನಿರ್ಧಾರ ತಗೊಳ್ಬೇಕು ಅಥವಾ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಬೇಕು, ರೀಸನ್ ಕೊಡುವಾಗ ಸರಿಯಾಗಿ ರೀಸನ್ ಅನ್ನು ಕೊಡಬೇಕು, ಈ ರೀತಿ ರೀಸನ್ ಅನ್ನ ಕೊಡೋದಲ್ಲ ಅಂತ ಹೇಳಿ ಆನ್ the face ಹೇಳಬೇಕು. ಇಲ್ಲ ಅಂತ ಹೇಳಿದ್ರೆ ಇದೊಂದು ರೀತಿ ಶುಗರ್ ಕೋಟೆಡ್ ಆಗಿ ಕಾವ್ಯ ಅವರು ಹೇಳೋದಕ್ಕೆ ಟ್ರೈ ಮಾಡ್ತಾ ಇರೋ ರೀತಿನಲ್ಲಿದೆ. ಸೊ ಇದು ಮತ್ತೆ ಅವಶ್ಯಕತೆ ಇರಲಿಲ್ಲ. ಯಾಕಂತಂದ್ರೆ ನಾಮಿನೇಷನ್ ಸಮಯದಲ್ಲಿ ರಕ್ಷಿತಾ ಅವರು ಅಷ್ಟೆಲ್ಲ ಡೈರೆಕ್ಟ್ ಆಗಿನೇ ಹೇಳಿದ್ದಾರೆ. ಹಾಗೇನೆ ಚೂರಿ ಹಾಕಿದಂತಹ ಸ್ಟೈಲ್ ಹೆಂಗಿತ್ತು, ಅವ್ರ ರಿಯಾಕ್ಷನ್ ಕೊಟ್ಟಂತಹ ಸ್ಟೈಲ್ ಹೆಂಗಿತ್ತು ಎಲ್ಲದೂ ಕೂಡ ನೋಡಿದ್ದಾರೆ. ಸೊ ಅಷ್ಟೆಲ್ಲ ನೋಡಿದ್ಮೇಲೂ ಕೂಡ ಮತ್ತೆ ಅತಿಯಾದ ಒಳ್ಳೆತನನ ತೋರಿಸ್ಕೊಂಡು ಹೋಗೋದು ನನಗೆ ಇಷ್ಟ ಆಗಲ್ಲ ಆಕ್ಚುಲ್ ಆಗಿ. ಸೊ ಹೀಗಾಗಿ ಕಾವ್ಯ ಅವ್ರು ಮಾಡಿದ್ದು ನನಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ. ಡೈರೆಕ್ಟ್ ಆಗಿ ಆನ್ the face ಹೇಳಬೇಕಿತ್ತು, ನೀವು ಆಲ್ರೆಡಿ ಇಪ್ಪತ್ತೈದು ವರ್ಷ ಆಗಿದೆ, ಸೊ ಇವಾಗ ಮತ್ತೆ ಇಂತಹ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ, ಮತ್ತೆ ಚಿಕ್ಕ ಹುಡುಗಿ ಅನ್ನುವಂತಹ ಟ್ಯಾಗನ್ನು ಯೂಸ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ ಅಂತ ಡೈರೆಕ್ಟ್ ಆಗಿನೇ ಹೇಳಬೇಕು. ಯಾಕಂತಂದ್ರೆ ಇದೇನೇ ಅವರ ಮನಸ್ಸಲ್ಲಿರೋದು. ಈ ಹಿಂದೆ ಆಲ್ರೆಡಿ ಒಂದ್ಸಲ ಬಂದಿದೆ ಅವ್ರ ಬಾಯಿನಲ್ಲೇ. ಸೊ ಇವಾಗ ಮತ್ತೆ ಶುಗರ್ ಕೋಟೆಡ್ ಆಗಿ ಅದೇ ವಿಷಯವನ್ನು ತಗೊಂಡು ಬರೋದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಸೊ ಈ ಒಂದು ವಿಷಯ ನನ್ನ ಒಂದು ಕಡೆಯಿಂದ. ಇನ್ನು ಪ್ರೋಮೋದಲ್ಲಿ ಇನ್ನೊಂದು ವಿಷಯವನ್ನು ಕೂಡ ರಿವೀಲ್ ಮಾಡಿದ್ದಾರೆ.
ಇಲ್ಲಿ ರಕ್ಷಿತ್ ಅವ್ರು ಹೇಳ್ತಾ ಇರೋದು ಯಾವಾಗ ಡಿಸಿಷನ್ ತಗೊಳ್ಬೇಕೋ ಅವಾಗ ಡಿಸಿಷನ್ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಸೊ ಇದನ್ನು ನಾನು ಕೂಡ ಒಪ್ಕೊಳ್ತೀನಿ. ರಕ್ಷಿತ್ ಅವರು ಕೆಲವೊಂದಿಷ್ಟು ವಿಷಯಗಳಲ್ಲಿ ಎಡವಿದ್ರು ಕೂಡ ಸಾಕಷ್ಟು ಸಮಯದಲ್ಲಿ ಸರಿಯಾದ ನಿರ್ಧಾರವನ್ನು ಸ್ವಲ್ಪ ಯೋಚನೆ ಮಾಡಿನೇ ತಗೊಳ್ತಾರೆ. ಸೊ ಹೀಗಾಗಿ ನಾ ಈ ಪಾಯಿಂಟನ್ನು ಒಪ್ಕೊಳ್ತೀನಿ ರಕ್ಷಿತ್ ಅವ್ರ ವಿಷಯವಾಗಿ. ಇನ್ನು ಪ್ರೋಮೋದಲ್ಲಿ ಇನ್ನೊಂದು ವಿಷಯವನ್ನು ಕೂಡ ತೋರಿಸಿದ್ದಾರೆ. ರಕ್ಷಿತ್ ಅವ್ರು ಹೇಳ್ತಾ ಇರೋದು ನನ್ನದೇ ರೈಟು, ನನ್ನದೇ ಸ್ಟ್ಯಾಂಡ್ ರೈಟು ಅನ್ನುವಂತಹ ಮಾತನ್ನು ಮಾತ್ರನೇ ಪ್ರೋಮೋದಲ್ಲಿ ಎಡಿಟ್ ಮಾಡಿದ್ದಾರೆ. ಸೊ ಈ ಒಂದು ವಿಷಯವನ್ನು ರಕ್ಷಿತ್ ಅವರು ತಮ್ಮ ಬಗ್ಗೆ ತಾವೇನೇ ಹೇಳ್ಕೊಳ್ತಾ ಇರೋದು ಅನ್ನೋ ರೀತಿಯಲ್ಲಿ ಪ್ರೋಮೋದಲ್ಲಿ ತೋರಿಸಿದ್ರು ಕೂಡ ನನಗೆ ಯಾಕೋ ಅವರು ಬೇರೆಯವರನ್ನ ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇರೋದು, ನಾನು ಬೇರೆಯವ್ರ ರೀತಿ ನಂದೇ ನಂದೇ ಸ್ಟ್ಯಾಂಡ್ ರೈಟು ಅಥವಾ ನಾನು ಹೇಳಿರೋದೇ ಸರಿ ಅಂತ ವಾದ ಮಾಡೋದಿಲ್ಲ ಅಂತ ಹೇಳಿರಬಹುದೇನೋ. ಸೊ ಇದು ನನ್ನ ಅನಿಸಿಕೆ. ಸೊ ಒಟ್ಟಾರೆಯಾಗಿ ಓವರ್ ಆಲ್ ಆಗಿ ನೋಡೋದಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸರಿಯಾದ ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಯೋಗ್ಯತೆ ಇಲ್ಲ ಅಂತ ಹೇಳೋದಾದ್ರೆ ಈ ವಾರವನ್ನು ಕನ್ಸಿಡರ್ ಮಾಡಿದಾಗ ಸರಿಯಾಗಿ ರೀಸನ್ ಕೊಡೋದಕ್ಕಂತೂ ಬರಲಿಲ್ಲ. ಬಟ್ ನಿರ್ಧಾರ ಕೆಲವೊಂದಿಷ್ಟು ಸರಿಯಾಗಿಯೇ ಇತ್ತು ಈ ವಾರದಲ್ಲಿ. ನನ್ನ ಪ್ರಕಾರ ಓವರ್ ಆಲ್ ಆಗಿ ವಿಷಯವನ್ನು ಕನ್ಸಿಡರ್ ಮಾಡೋದಾದ್ರೆ ರಕ್ಷಿತ್ ಅವರಿಗೆ ಈ ಒಂದು ಟ್ಯಾಗ್ ಸಿಕ್ಕಿದ್ದು ಸರಿಯಾಗಿಯೇ ಇದೆ. ಬಟ್ ನಾಮಿನೇಷನ್ ಅಲ್ಲಿ ಮೇನ್ ಆಗಿ ಅವರು ಎಡವಿದ್ದು, ಅದನ್ನು ಬಿಟ್ಟರೆ ಬೇರೆ ವಿಷಯಗಳಲ್ಲಿ ಸರಿಯಾಗಿಯೇ ನಿರ್ಧಾರವನ್ನು ತಗೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ನನಗೆ. ನಿಮಗೆ ಇದ್ರ ಬಗ್ಗೆ ಒಪಿನಿಯನ್ ಏನು ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.